ಬಸವನಾಡಿನ ಸಂಪ್ರದಾಯದ ಪ್ರಕಾರ ಸರ್ವರಿಗೂ ಶರಣು ಶರಣಾರ್ಥಿ. ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ. ನಾವು ಇಂದು ಲಿಂಗಾಯತ ಧರ್ಮಸ್ಥಾಪಕರಾದ ಆ, ವಿಶ್ವಗುರು ಬಸವಣ್ಣನವರ ಒಂದು ಬಹಳ ಪ್ರಮುಖವಾದ ವಚನದ ಬಗ್ಗೆ ಆಳವಾಗಿ ಮಾತಾಡೋಣ.
ಶರಣು ಶರಣಾರ್ಥಿ. ಹೌದು, ಈ ವಚನ ಇದೆಯಲ್ಲ, ಇದು ಕೇವಲ ಒಂದು ಪದ್ಯದ ಹಾಗೆ ಇಲ್ಲ. ಇದೊಂದು ರೀತಿ ಮೂರು ಹಂತದ ವಾದವನ್ನ ನಮ್ಮುಂದೆ ಇಡುತ್ತೆ.
ಓಹೋ, ಮೂರು ಹಂತದ ವಾದವೇ?
ಹೌದು. ಮೊದಲು ಒಂದು ಸಾಮಾನ್ಯ ನಂಬಿಕೆಯನ್ನೇ ಒಡೆಯುತ್ತೆ. ಆಮೇಲೆ ಅದಕ್ಕೆ ಐತಿಹಾಸಿಕ ಉದಾಹರಣೆಗಳನ್ನ ಕೊಡುತ್ತೆ. ಕೊನೆಗೆ ನೈತಿಕತೆ ಅಂದ್ರೇನು ಅನ್ನೋದರ ವ್ಯಾಖ್ಯಾನವನ್ನೇ ಬದಲಾಯಿಸ್ಬಿಡುತ್ತೆ.
ಅದ್ಭುತ! ಹಾಗಾದ್ರೆ ಬನ್ನಿ, ಆ ಪಯಣವನ್ನ ಒಟ್ಟಿಗೆ ಶುರು ಮಾಡೋಣ. ಮೊದಲು ಆ ಸಂಪೂರ್ಣ ವಚನವನ್ನು ಒಮ್ಮೆ ಕೇಳ್ಬಿಡೋಣ ಅಲ್ವಾ?
ಖಂಡಿತ. ವಚನ ಹೀಗಿದೆ: ಇಂದ್ರಿಯ ನಿಗ್ರಹವ ಮಾಡಿದಡೆ ಹೊಂದುವವು ದೋಷಂಗಳು, ಮುಂದೆ ಬಂದು ಕಾಡುವವು ಪಂಚೇಂದ್ರಿಯಂಗಳು. ಸತಿಪತಿ ರತಿ ಸುಖವ ಬಿಟ್ಟರೆ ಸಿರಿಯಾಳ ಚಂಗಳೆಯವರು, ಸತಿಪತಿ ರತಿಸುಖ ಭೋಗೋಪಭೋಗವ ವಿಳಾಸವ ಬಿಟ್ಟನೆ ಸಿಂಧು ಬಲ್ಲಾಳನು. ನಿಮ್ಮ ಮುಟ್ಟಿ ಪರಧನ ಪರಸತಿಯರಿಗೆಳೆಸಿದಡೆ ನಿಮ್ಮಾಚಾರಕ್ಕೆ ದೂರ ಕೂಡಲ ಸಂಗಮದೇವ.
ಸರಿ, ಮೊದಲನೇ ಸಾಲೆ ಒಂಥರ ಆಘಾತಕಾರಿ ಅನಿಸುತ್ತೆ. ಇಂದ್ರಿಯ ನಿಗ್ರಹವ ಮಾಡಿದೆಡೆ ಹೊಂದುವವು ದೋಷಂಗಳು ಅಂತ. ಅಂದ್ರೆ ಇಂದ್ರಿಯಗಳನ್ನ ಹತ್ತಿಕ್ಕಿದ್ರೆ ದೋಷ ಬರುತ್ತೆ ಅಂತನಾ? ಸಾಮಾನ್ಯವಾಗಿ ಧರ್ಮ ಅಂದ್ರೆ ಆಸೆಗಳನ್ನ ನಿಯಂತ್ರಿಸೋದಂತಲ್ವಾ ನಾವು ಕೇಳಿರೋದು? ಇಲ್ಲಿ ಬಸವಣ್ಣನವರು ಏನ್ ಹೇಳಕ್ ಪ್ರಯತ್ನಿಸ್ತಿದ್ದಾರೆ?
ನಿಖರವಾಗಿ ಅದೇ ಪ್ರಶ್ನೆಯನ್ನೇ ಬಸವಣ್ಣನವರು ಎತ್ತುತ್ತಿದ್ದಾರೆ. ಅವರ ವಾದ ತುಂಬಾ ಸರಳ. ಮನುಷ್ಯನ ಸಹಜ ಪ್ರವೃತ್ತಿಗಳನ್ನ, ಅಂದ್ರೆ ಆಸೆಗಳನ್ನ ನೀವು ಬಲವಂತವಾಗಿ ಸದೆಬಡಿಯೋಕೆ ಹೋದ್ರೆ ಅವು ಸತ್ತು ಹೋಗಲ್ಲ.
ಹ್ಮ್
ಬದಲಿಗೆ ಒಳಗೊಳಗೆ ಇನ್ನೂ ಶಕ್ತಿಯುತವಾಗಿ ಬೆಳೆದು ಮುಂದೆ ಬಂದು ಕಾಡುತ್ತವೆ ಅಂತಾರೆ. ಇದು ಹನ್ನೆರಡನೇ ಶತಮಾನಕ್ಕೆ ಒಂದು ಒಂದು ಕ್ರಾಂತಿಕಾರಿ ಚಿಂತನೆ.
ಹೌದೌದು.
ಯಾಕಂದ್ರೆ ಆ ಕಾಲದ ಪುರೋಹಿತಶಾಹಿ ವ್ಯವಸ್ಥೆ ಧರ್ಮದ ಹೆಸರಲ್ಲಿ ಕಠಿಣ ವೈರಾಗ್ಯ, ದೇಹ ದಂಡನೆಯನ್ನೇ ಮುಖ್ಯ ಅಂತ ಹೇಳ್ತಿತ್ತು. ಬಸವಣ್ಣನವರು ಅದನ್ನೇ ಪ್ರಶ್ನೆ ಮಾಡ್ತಿದ್ದಾರೆ.
ಒಂದ್ ನಿಮಿಷ, ಅಂದ್ರೆ ಬಲವಂತದ ನಿಗ್ರಹವೇ ಒಂದು ದೊಡ್ಡ ಪ್ರಾಬ್ಲಮ್ ಅಂತ ಹೇಳ್ತಿದ್ದಾರೆ. ಇದು ಇವತ್ತಿನ ಮನಃಶಾಸ್ತ್ರಜ್ಞರು ಹೇಳೋ ಹಾಗಿದೆಯಲ್ಲ, forced repression leads to bigger issues ಅಂತಾರಲ್ಲ ಹಾಗೆ.
ಹೌದು, ಅವರ ದೃಷ್ಟಿಕೋನ ಅಷ್ಟು ವೈಜ್ಞಾನಿಕವಾಗಿತ್ತು. ಆದ್ರೆ ಆಗ ಒಂದು ಪ್ರಶ್ನೆ ಬರುತ್ತೆ.
ಅದೇ ನಾನು ಅದನ್ನೇ ಕೇಳಬೇಕು ಅಂದ್ಕೊಂಡೆ. ಹಾಗಾದ್ರೆ ವೈರಾಗ್ಯವೇ ಬೇಡವಾ? ದಾಂಪತ್ಯ, ಸಂಸಾರ ಇದೆಲ್ಲ ಆಧ್ಯಾತ್ಮಕ್ಕೆ ಅಡ್ಡಿ ಅಲ್ವಾ? ಆ ವಾದಕ್ಕೆ ಬಸವಣ್ಣನವ್ರು ಏನ್ ಹೇಳ್ತಾರೆ?
ಅದಕ್ಕೆ ಅವರು ಎರಡು ಬಹಳ ಗಟ್ಟಿಯಾದ ಉದಾಹರಣೆಗಳನ್ನ ಕೊಡ್ತಾರೆ. ಸಿರಿಯಾಳ ಚಂಗಳೆಯರ ಕಥೆ ಗೊತ್ತಲ್ಲ?
ಹೌದು, ಪರಮಶಿವ ಭಕ್ತರು.
ಹೌದು, ಅವರು ತಮ್ಮ ಮಗನನ್ನೇ ದೇವರಿಗಾಗಿ ಬಲಿ ಕೊಡೋಕೆ ಸಿದ್ಧರಾದವರು. ಆದ್ರೆ ಅವರು ತಮ್ಮ ದಾಂಪತ್ಯ ಜೀವನವನ್ನಾಗ್ಲಿ, ಆ ವಚನದಲ್ಲಿ ಹೇಳುವ ಹಾಗೆ ಸತಿ ಪತಿ ರತಿ ಸುಖವನ್ನಾಗ್ಲಿ ಬಿಟ್ಟಿರ್ಲಿಲ್ಲ.
ಓ,
ಅದೇ ರೀತಿ ರಾಜವೈಭವದಲ್ಲಿದ್ದ ಭೋಗೋಪಭೋಗ ಮತ್ತು ವಿಲಾಸದಲ್ಲಿದ್ದ ಸಿಂಧು ಬಲ್ಲಾಳ ಕೂಡ ಶ್ರೇಷ್ಠ ಭಕ್ತನಾಗಿದ್ದ.
ಓಹೋ, ಅಂದ್ರೆ ಬಸವಣ್ಣನವರು ತ್ಯಾಗದ ಕಲ್ಪನೆಯನ್ನೇ ಇಲ್ಲಿ ತಲೆಕೆಳಗೆ. ದಾಂಪತ್ಯ ಜೀವನ ಆಧ್ಯಾತ್ಮಕ್ಕೆ ಪೂರಕ ಅಂತ ಹೇಳ್ತಿದ್ದಾರೆ. ಇದು ಆ ಕಾಲಕ್ಕೆ ದೊಡ್ಡ ಕ್ರಾಂತಿಯೇ ಸರಿ.
ಖಂಡಿತ. ಶರಣರ ದಾರಿಯಲ್ಲಿ ಸಂಸಾರ ಅನ್ನೋದು ಪವಿತ್ರವಾದದ್ದು, ಆಧ್ಯಾತ್ಮಕ್ಕೆ ವಿರೋಧಿಯಲ್ಲ.
ನಮ್ಮ ಈ ಪ್ರಯತ್ನಕ್ಕೆ ತಮ್ಮ ಬೆಂಬಲ ನೀಡಿ ನಮ್ಮ bayalu bayalane bitti ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಈ ಮೂಲಕ ವಿನಂತಿಸ್ತೇವೆ. ನಮಗೆ ಮಾರ್ಗದರ್ಶನ ನೀಡುತ್ತಿರುವ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಸಂಸ್ಥೆಯವರಿಗೂ ನಮ್ಮ ಧನ್ಯವಾದಗಳು. ಸರಿ, ಈಗ ವಚನಕ್ಕೆ ಬರೋಣ. ಇಂದ್ರಿಯ ನಿಗ್ರಹ ತಪ್ಪು, ದಾಂಪತ್ಯ ಸುಖ ಸರಿ ಅಂತಾದ್ರೆ ಹಾಗಾದ್ರೆ ಶರಣರ ದಾರಿಯಲ್ಲಿ ಯಾವುದಕ್ಕೂ ನಿರ್ಬಂಧವೇ ಇಲ್ವಾ? ಇಲ್ಲೇ ವಚನಕ್ಕೆ ಒಂದು ಅದ್ಭುತ ತಿರುವು ಸಿಗುತ್ತಲ್ವಾ?
ಹೌದು, ಇದೇ ವಚನದ ಅತ್ಯಂತ ಶಕ್ತಿಶಾಲಿ ಭಾಗ. ಇಲ್ಲಿಯವರೆಗೂ ವೈಯಕ್ತಿಕ ಆಯ್ಕೆಗಳ ಬಗ್ಗೆ ಮಾತಾಡಿ ಇದ್ದಕ್ಕಿದ್ದಂತೆ ನೈತಿಕತೆಯ ದಿಕ್ಕನ್ನೇ ಸಮಾಜದ ಕಡೆಗೆ ತಿರುಗಿಸ್ಬಿಡ್ತಾರೆ.
ಅದೇಗೆ?
ನಿಜವಾದ ಪಾಪ ಅಥವಾ ಆಚಾರಕ್ಕೆ ದೂರ ಆಗೋದು ಯಾವುದು ಅಂದ್ರೆ ಪರಧನ ಪರಸತಿಯರಿಗಿಳಿಸಿದಡೆ.
ಆಹಾ,
ಅಂದ್ರೆ ಇನ್ನೊಬ್ಬರ ಸಂಪತ್ತು ಮತ್ತು ಇನ್ನೊಬ್ಬರ ಸಂಗಾತಿಯನ್ನ ಬಯಸೋದು.
ವಾವ್! ಅಂದ್ರೆ ನಿಜವಾದ ನೈತಿಕತೆ ಅನ್ನೋದು ನಿಮ್ಮ ವೈಯಕ್ತಿಕ ಸುಖವನ್ನ ಬಿಡೋದ್ರಲ್ಲಿಲ್ಲ, ಬದಲಿಗೆ ಇನ್ನೊಬ್ಬರ ಹಕ್ಕನ್ನ ಗೌರವಿಸೋದ್ರಲ್ಲಿದೆ. ಫೋಕಸ್ ಸಂಪೂರ್ಣವಾಗಿ ವೈಯಕ್ತಿಕ ನಿಯಂತ್ರಣದಿಂದ ಸಾಮಾಜಿಕ ಜವಾಬ್ದಾರಿಗೆ ಶಿಫ್ಟ್ ಆಗೋಯ್ತು.
ಸರಿಯಾಗಿ ಗ್ರಹಿಸಿದಿರಿ. ಇದು ಬಸವಾದಿ ಶರಣರು ಕಟ್ಟಲು ಹೊರಟಿದ್ದ ಕಲ್ಯಾಣ ಚಳುವಳಿಯ ಮೂಲತತ್ವ. ಅದು ಕೇವಲ ವೈಯಕ್ತಿಕ ಮುಕ್ತಿಗಾಗಿ ಇರ್ಲಿಲ್ಲ, ಅದು ಜಾತಿ, ಲಿಂಗ, ವರ್ಗಭೇದ ಇಲ್ಲದ ಒಂದು ಆರೋಗ್ಯಕರ ಸಮಾಜ ಕಟ್ಟೋ ಗುರಿ ಹೊಂದಿತ್ತು. ಈ ವಚನ ಆ ಸಮಾಜದ ಒಂದು ನೈತಿಕ ಸಂಹಿತೆ ಇದ್ದ ಹಾಗೆ.
ಹಾಗಾದ್ರೆ ಈ ವಚನದಿಂದ ಕಲಿಯಬೇಕಾದ ಪ್ರಮುಖ ಪಾಠ ಅಂದ್ರೆ ನಮ್ಮ ಸಹಜ ಬಯಕೆಗಳನ್ನ ಗೌರವಿಸಬೇಕು, ದಾಂಪತ್ಯವನ್ನ ಪವಿತ್ರ ಅಂತ ತಿಳಿಬೇಕು ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ನಿಜವಾದ ಆಚಾರ ಅನ್ನೋದು ನಾವು ಸಮಾಜದಲ್ಲಿ ಇತರರ ಜೊತೆ ಹೇಗೆ ನಡೀತೀವಿ ಅನ್ನೋದ್ರ ಮೇಲೆ ನಿಂತಿದೆ.
ಸಂಪೂರ್ಣವಾಗಿ ಸರಿ. ನಮ್ಮ ಸ್ವಾತಂತ್ರ್ಯ ಇನ್ನೊಬ್ಬರ ಗಡಿಯನ್ನ ದಾಟಬಾರದು, ಅದೇ ಇದರ ಸಾರ.
ಅಂತಿಮವಾಗಿ ಈ ಚರ್ಚೆ ಕೇಳುಗರಲ್ಲಿ ಒಂದು ಪ್ರಶ್ನೆಯನ್ನು ಹುಟ್ಟುಹಾಕಬಹುದು. ಇಂದಿನ ಈ ಆಧುನಿಕ ಜಗತ್ತಿನಲ್ಲಿ ಬಸವಣ್ಣನವರು ಹೇಳುವ ವೈಯಕ್ತಿಕ ಸ್ವಾತಂತ್ರ್ಯ ಮತ್ತು ಸಾಮಾಜಿಕ ನೈತಿಕತೆ ನಡುವಿನ ಈ ಸೂಕ್ಷ್ಮ ಸಮತೋಲನವನ್ನು ನಾವು ಹೇಗೆ ಸಾಧಿಸಬಹುದು? ಚಿಂತಿಸಿ. ಸರ್ವರಿಗೂ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.